ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ರಶ್ಮಿ. ಇವತ್ತು ನಾನು ಯಾವ ವಿಡಿಯೋ ಮುಖಾಂತರ ಬಂದಿದ್ದೇನೆ ಅಂದರೆ, ನಿಮಗೆಲ್ಲ ಒಂದೊಳ್ಳೆ ಮೆಸೇಜ್ ಹಾಗೂ ಇನ್ಫಾರ್ಮೇಷನ್ ಕೊಡುವಂಥ ವಿಡಿಯೋ ಮುಖಾಂತರ ಬಂದಿದ್ದೇನೆ. ನಾನು ಈ ವಿಡಿಯೋ ಮಾಡೋ ಕಾರಣ ಖಂಡಿತ ಶೋ ಆಫ್ ಅಂತೂ ಅಲ್ವೇ ಅಲ್ಲ. ಸೊ ಸುಮ್ಮನೆ ಯಾಕೆ ಡ್ರ್ಯಾಗ್ ಮಾಡಲಿ, ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಎಸ್, ನಾನು ಹೇರ್ ಡೊನೇಟ್ ಮಾಡ್ತಾಯಿದ್ದೀನಿ. ಯಾಕೆ ಹೇರ್ ಡೊನೇಟ್ ಮಾಡ್ತಿದ್ದೀನಿ ಅಂತಂದರೆ, ನಾನು ನನ್ನ ಟ್ವೆಂಟಿ ಫಿಫ್ತ್ ಇಯರ್ ಬರ್ಡೇನ ಏನಾದರೂ ಒಂದೊಳ್ಳೆ ಮೆಮೊರಿ ಜೊತೆ ಶೋಕೇಸ್ ಮಾಡೋಣ ಅಂತ ಅನ್ಕೋತಿರುವಾಗ ನನ್ನ ಥಾಟಿಗೆ ಬಂದಿರೋದು ಹೇರ್ ಡೊನೇಷನ್. ಹಾಗೆ ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನು ಕೂಡ ಇನ್ಸ್ಪೈರ್ ಆಗಿದ್ದು ಇದೇ ಥರದ ವಿಡಿಯೋ ಮುಖಾಂತರ. ಸೊ ಹಾಗೆ ನನ್ನಿಂದ ಒಬ್ಬರು ಅಥವಾ ಇಬ್ಬರು ಇನ್ಸ್ಪೈರ್ ಆದರೆ I am so happy for that. ಯಾಕೆ ಹೇರ್ ಡೊನೇಟ್ ಮಾಡಬೇಕು ಅಂತಂದರೆ, ಈಗ ಕ್ಯಾನ್ಸರ್ ಪೇಷೆಂಟ್ಗಳು ತುಂಬ ಟ್ರೀಟ್ಮೆಂಟ್ಗೆ ಒಳಗಾಗಿರ್ತಾರೆ. ಆ ಟ್ರೀಟ್ಮೆಂಟ್ನ ಎಕ್ಸ್ಪೆನ್ಸಸ್ಗಳು ಒಂದು ಕಡೆ ಆದರೆ, ಹಾಗೆ ಅದರ ನೋವನ್ನು ಅವರು ತುಂಬ ಅನುಭವಿಸ್ತಾ ಇರ್ತಾರೆ, physically and mentally. Physically chemotherapy and radiation ತಗೋತಾ ಇದ್ದರೆ, ಮೆಂಟಲಿ ಕೂಡ ಅವರ ಹೇರ್ ಲಾಸು ಆ್ಯಂಡ್ ಅವರು ವೀಕಾಗಿ ತುಂಬ ಲೈಕ್ ಮೆಂಟಲಿ ಲೈಕ್ ಮೆಂಟಲಿ ಪೇನನ್ನು ಅನುಭವಿಸ್ತಾ ಇರ್ತಾರೆ. ಈಗ ಎಲ್ರಿಗೂ ಅವರವರ ಹೇರ್ ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಹೇರ್ ಅಂದರೆ ಒಂಥರ ಕಾನ್ಫಿಡೆನ್ಸ್ ಅಲ್ವಾ? ಸೊ ಹಾಗೆ ಕ್ಯಾನ್ಸರ್ ಪೇಷಂಟ್ಗಳು ಈ ಥರ ಟ್ರೀಟ್ಮೆಂಟ್ಗಳನ್ನು ತಗೋತಾ ಇರುವಾಗ ಅವರಿಗೆ ಹೇರ್ ಲಾಸ್ ಆಗುತ್ತೆ, ಅವ್ರು ತುಂಬ ವೀಕ್ ಆಗ್ತಾರೆ. ಸೊ ಹೇರ್ ಲಾಸ್ ಆದಾಗ ಅವರು ಹೇರನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಆಲ್ರೆಡಿ ಒಂದಿಷ್ಟು ಎಕ್ಸ್ಪೆನ್ಸಸ್ಗಳನ್ನು ಬೇರ್ ಮಾಡ್ತಿರೋದೇ ತುಂಬ ಕಷ್ಟ ಆಗಿರುತ್ತೆ. ಹಾಗೆ ಈ ಥರ ನ್ಯಾಚುರಲ್ ವಿಗ್ಗನ್ನು ಪರ್ಚೇಸ್ ಮಾಡಬೇಕು ಅಂದರೆ ಅವರಿಗೆ ತುಂಬ ಕಷ್ಟ ಆಗತ್ತೆ. ಏನಕ್ಕೆ ಅಂದರೆ ಒಂದು ವಿಗ್ ಕಾಸ್ಟೇ ಅರೌಂಡ್ ಟ್ವೆಂಟಿ ತೌಸಂಡ್ ಆಗುತ್ತೆ ಅಂದರೆ ಎಲ್ರಿಗೂ ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ಈ ಥರದ ಆರ್ಗನೈಸೇಷನ್ಗಳಿಗೆ ನಾವು ಹೇರ್ ಡೊನೇಟ್ ಮಾಡೋದ್ರಿಂದ ಅವರು ಹೇರನ್ನು ಕಲೆಕ್ಟ್ ಮಾಡಿ ಅದರಿಂದ ವಿಗ್ಗನ್ನು ರೆಡಿ ಮಾಡಿ ಫ್ರೀ ಆಫ್ ಕಾಸ್ಟಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ಹೇರನ್ನು ಡೊನೇಟ್ ಮಾಡ್ತಾರೆ, ಲೈಕ್ ವಿಗ್ಗನ್ನು ಕೊಡ್ತಾರೆ ಅಲ್ವಾ? ಇದರಿಂದ ನಾವು ಡೈರೆಕ್ಟ್ಲಿ ಅಲ್ದಿದ್ದು ಇಂಡೈರೆಕ್ಟ್ಲಿ ಒಬ್ಬರಿಗೆ ಹೆಲ್ಪ್ ಆದಂಗಾಯಿತು, ಹಾಗೆ ಅವರ ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡ್ದಂಗಾಗುತ್ತೆ. Who can donate, ಯಾರ್ಯಾರು ಡೊನೇಟ್ ಮಾಡ್ಬೋದು ಅಂದರೆ ಮೆನ್ ಕೂಡ ಮಾಡಿ ಮಾಡಬಹುದು, ವುಮೆನ್ ಕೂಡ ಡೊನೇಟ್ ಮಾಡ್ಬೋದು. ಯಾರ ಹೇರ್ ಕೆಮಿಕಲಿ ಟ್ರೀಟೆಡ್ ಆಗಿರಲ್ವೋ ಅವರೆಲ್ಲ ಕೂಡ ಡೊನೇಟ್ ಮಾಡ್ಬೋದು. ಹಾಗೆ ಒಂದಿಷ್ಟು ಆರ್ಗನೈಸೇಷನ್ಗಳು ಒಂದಿಷ್ಟು ಲೆಂತನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಒಂದಿಷ್ಟು ಆರ್ಗನೈಸೇಷನ್ಗಳು ಫೋರ್ಟೀನ್ ಇಂಚಸ್, ಒಂದಿಷ್ಟು ಆರ್ಗನೈಸೇಷನ್ಗಳು ಟ್ವೆಲ್ ಇಂಚಸ್. ನಿಮಗೂ ಕೂಡ ಹೇರ್ ಡೊನೇಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಗೂಗಲಿಗೆ ಹೋಗಿ ಸರ್ಚ್ ಮಾಡಿ ಹೇರ್ ಡೊನೇಷನ್ ಅಂತ ಸರ್ಚ್ ಮಾಡಿದರೆ ತುಂಬ ಆರ್ಗನೈಸೇಷನ್ಗಳು ಬರುತ್ತೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಅವರು ಫುಲ್ ಇನ್ಫಾರ್ಮೇಷನ್ಗಳನ್ನು ನೀಡ್ತಾರೆ. ನಾನು ಡೊನೇಟ್ ಮಾಡಿರೋ organisation Bengaluru hair donation foundation. ಇವರು ಬೆಂಗಳೂರಲ್ಲಿ ಯಾವುದೇ ಅಡ್ರೆಸ್ ಆದರೂ ಡೋರ್ ಸ್ಟೆಪ್ ಸರ್ವಿಸ್ನ ಪ್ರೊವೈಡ್ ಮಾಡ್ತಾರೆ. ಅದರ್ವೈಸ್ ನೀವು ಬೇರೆ ಕಡೆ ಇದ್ದು ಹೇರ್ ಡೊನೇಟ್ ಮಾಡೋ ಇಂಟ್ರೆಸ್ಟ್ ತೋರಿಸಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಇವರ ಅಡ್ರೆಸ್ಸನ್ನು ಕೊಡ್ತಾರೆ, ನೀವು ಅಲ್ಲಿಗೆ ಕೊರಿಯರನ್ನು ಮಾಡ್ಬೋದು. ಹೆಣ್ಣಾಗಲಿ ಗಂಡಾಗಲಿ ಅವರಿಗೆ ಅವರ ಕೂದಲೇ ಅಂದ. ನಾನು ಯಾವತ್ತೂ ಹೇರ್ನ ಇಷ್ಟು ಶಾರ್ಟ್ ಮಾಡಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಮಾಡಿಸ್ತಾನೂ ಇರಲಿಲ್ಲ. ಬಟ್ ಒಂದೊಳ್ಳೆಯ ಕಾರಣ, ಟ್ರೂ ಫೈಟರ್ ಕ್ಯಾನ್ಸರ್ ಪೇಷಂಟಿಗೆ ಡೊನೇಟ್ ಮಾಡಿ ಅವರ ಮುಖದಲ್ಲಿ ಒಂದು ಸಣ್ಣ ನಗು ತರಿಸೋ ಪ್ರಯತ್ನ ನನ್ನ ಬರ್ತ್ಡೇ ಮಂತಲ್ಲೇ ಆಗಲಿ ಅಂತ ಹೇಳಿ ಕಟ್ ಮಾಡಿಸಿದೆ. ಒಂದೊಳ್ಳೆ ಮೆಮೊರಿ ಹಾಗೂ ಒಂಥರ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ನಲ್ಲಿ ಎಂಜಾಯ್ ಮಾಡ್ತಾಯಿದ್ದೀನಿ. Thank you ಎಲ್ರಿಗೂ, ಯಾರ್ಯಾರು ಮೋಟಿವೇಟ್ ಮಾಡಿದ್ದೀರಾ ಹಾಗೆ ಸಪೋರ್ಟ್ ಮಾಡಿದ್ದೀರಾ. ಎಸ್ಪೆಷಲಿ thank you ಅಮ್ಮ, ಯಾವತ್ತೂ ನನ್ನ ಸಪೋರ್ಟಿಗೆ ನಿಲ್ಲೋದಕ್ಕೆ. ಈ ಸಣ್ಣ ಪ್ರಯತ್ನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಖುಷಿಯಾಗಿರೋಣ, ಇನ್ನೊಬ್ಬರಿಗೂ ಖುಷಿ ಹಂಚೋಣ. ಸ್ಪ್ರೆಡ್ ಹ್ಯಾಪಿನೆಸ್ ಅಂತ ಹೇಳ್ತಾ thank you for watching.